Welcome back to my YouTube channel. Twelfth science ಯಾರ್ಯಾರು ಪಾಸ್ ಆಗಿದ್ರೋ ಅವರೆಲ್ಲರಿಗೂ ನನ್ನ ಕಡೆಯಿಂದ ಕಂಗ್ರ್ಯಾಚುಲೇಷನ್ಸ್. ನೀವೇನಾದರೂ ಟ್ವೆಲ್ತ್ ಸೈನ್ಸ್ ಆದಮೇಲೆ Bsc ಮಾಡಬೇಕಂತ ಅಂದ್ಕೊಂಡಿದ್ರೆ ಅದರ ಕಂಪ್ಲೀಟ್ ಡೀಟೇಲ್ಸ್ ಹೇಳ್ತಾ ಹೋಗ್ತೀನಿ ಈ ವಿಡಿಯೋದಲ್ಲಿ. ಮೊದಲನೇದಾಗಿ ಟ್ವೆಲ್ತ್ ಸೈನ್ಸ್ ನೀವು ಪಾಸ್ ಆದಮೇಲೆ ಮೊದಲನೇ ಆಪ್ಷನ್ Bsc. ಅದಾದ ನಂತರ ತುಂಬ ಕೋರ್ಸಸ್ ಇದ್ದಾವೆ ನಿಮಗೆ. ನೀವು ಮೆಡಿಕಲ್ ಫೀಲ್ಡಲ್ಲಿ ಏನಾದರೂ ಕೆಲಸ ಮಾಡಬೇಕಂತ ಇದ್ದರೆ is the best option B S C. ನೀವೇನಾದರೂ ಬಿ ಎಸ್ ಸಿಲಿ Bsc Nursing ಮಾಡಬೇಕಂತ ಅಂದ್ಕೊಂಡಿದ್ರೆ ಇದರಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಹೇಳ್ತಾ ಹೋಗ್ತೀನಿ, ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಬೇಡಿ. B S C full form ಬಂದುಬಿಟ್ಟು ಬ್ಯಾಚುಲರ್ ಆಫ್ ಸೈನ್ಸ್. ಇದರ complete details step by step ನಾ ಹೇಳ್ತಾ ಹೋಗ್ತೀನಿ. ಇದರಲ್ಲಿ ಮೇನಾಗಿ ಇದು ಎಷ್ಟು ವರ್ಷ ಇರುತ್ತೆ, ಇದು ಅರ್ಹತೆ ಏನು, ಹಾಗೆ ಇದರ ಫೀಸ್ ಏನು, which is the best college, ಗೌರ್ಮೆಂಟಾ ಅಥವಾ ಪ್ರೈವೇಟಾ. ಅದ ನಂತರ ಆಫ್ಟರ್ ಕಂಪ್ಲೀಟ್ Bsc ಏನು ಮಾಡಬೇಕಂತ ಹೇಳ್ತೀನಿ, ಹಾಗೆ ಸ್ಯಾಲ್ರಿ ಪ್ಯಾಕೇಜ್ನೂ ಹೇಳ್ತೀನಿ. ಮೊದಲನೇದಾಗಿ how many years this course. ಇದು ಬಂದುಬಿಟ್ಟು ನಾಲ್ಕು ವರ್ಷದ ಕೋರ್ಸು. Bsc Nursing ಮಾಡೋರಿಗೆ ಇದು ನಾಲ್ಕು ವರ್ಷ ಕಂಪಲ್ಸರಿ ಇರುತ್ತೆ. ಅದಾದ ನಂತರ ನೀವು ಇದಕ್ಕೆ ಅರ್ಹತೆ ನೋಡೋದಾದರೆ ಸೈನ್ಸಲ್ಲಿ ನೀವು ಫಿಫ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಆಗಿರಬೇಕು ಸೈನ್ಸಲ್ಲಿ. ಇದರ ಫೀಸ್ ಬಂದುಬಿಟ್ಟು ನೀವೇನಾದರೂ ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ಏನಾದರೂ ಸ್ಟಡಿ ಮಾಡಬೇಕಂತ ಅಂದ್ಕೊಂಡಿದ್ರೆ ಮೂವತ್ತ್ಮೂರು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ, ಬರೋಬ್ಬರಿ ಆರು ಲಕ್ಷದವರೆಗೂ ಫೀಸ್ ಬರುತ್ತೆ. ಇಲ್ಲ ನೀವು ಏನಾದರೂ ಪ್ರೈವೇಟ್ ಕಾಲೇಜಲ್ಲಿ ನೀವೇನಾದರೂ ಸ್ಟಡಿ ಮಾಡ್ಬೇಕಂತ ಅಂದ್ಕೊಂಡಿದ್ರೆ ಇದರ ಫೀಸ್ ಒಂದು ವರ್ಷಕ್ಕೆ ಎಷ್ಟಪ್ಪ ಅಂದರೆ ಐವತ್ತು ಸಾವಿರ ಆಗುತ್ತೆ. ಹಾಗೆ ನಾಲ್ಕು ವರ್ಷಕ್ಕೆ ಎರಡು ಲಕ್ಷ ಆಗುತ್ತೆ. Is a my better option ಅಂದರೆ ಪ್ರೈವೇಟ್ ಕಾಲೇಜ್ ಅಂತಲೇ ನನಗನ್ಸುತ್ತೆ. It's a my opinion. Which is the best college, ಪ್ರೈವೇಟಾ ಅಥವಾ ಗೌರ್ಮೆಂಟಾ ಅಂತ ಕೇಳೋದಾದರೆ your choice, ಯಾವುದಾದ್ರೂ ಚಾಯ್ಸ್ ಮಾಡ್ಬೋದು. ನೀವು ಒಂದ್ಸರಿ ಕನ್ಸಿಡರ್ ಮಾಡಿ ಸೀನಿಯರ್ ಆ ಕಾಲೇಜಲ್ಲಿ ಯಾರು ಇರ್ತಾರೋ ಅವ್ರನ್ನ, ಹಾಗೆ ಆ ಕಾಲೇಜ್ ಹೇಗೆ ಏನು ಎತ್ತ ಅಂತ ನೀವು ಒಂದ್ಸರಿ ಕನ್ಸಿಡರ್ ಮಾಡಿದ್ರೇ ನನ್ನ ಒಪಿನಿಯನ್. ನೀವು ಒಂದ್ಸರಿ ಕನ್ಸಿಡರ್ ಮಾಡಿ ಮಾತಾಡಿ. ಅದಾದ ನಂತರ ನೀವು complete B S C nursing complete ಆದಮೇಲೆ ನಿಮಗೆ ವರ್ಕಿಂಗು ಪ್ರೈವೇಟ್ ಹಾಸ್ಪಿಟ್ಲಲ್ಲಾದರೂ ವರ್ಕ್ ಮಾಡ್ಬೋದು, ಹಾಗೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಾದರೂ ವರ್ಕ್ ಮಾಡ್ಬೋದು. ಇದು ಸ್ಯಾಲ್ರಿ ಪ್ಯಾಕೇಜ್ ನೋಡ್ತಾ ಹೋದರೆ ನಿಮಗೆ ಹದಿನೈದು ಸಾವಿರದಿಂದ ಇಪ್ಪತ್ತೇಳು ಸಾವಿರದವರೆಗೂ ಸ್ಯಾಲ್ರಿ ಪ್ಯಾಕೇಜ್ ಇರುತ್ತೆ. ಅದು ಫ್ರೆಷರ್ಸ್ಗೆ. ನೀವು ಫ್ರೆಷರ್ಸ್ನ ತೊಗೊಳ್ಳೋದು ತುಂಬ ಕಮ್ಮಿ, ಯಾಕಂದರೆ ತುಂಬ ಇಲ್ಲಿ ಎಕ್ಸ್ಪೀರಿಯೆನ್ಸ್ ನೋಡ್ತಾ ಹೋಗ್ತಾರೆ. ಆದ್ರೂ it's your luck. ನಿಮಗೇನಾದರೂ ನಿಮ್ಮ ಲಕ್ ಜೊತೆಗಿದ್ದರೆ ಯಾವುದಾದ್ರೂ ಹಾಸ್ಪಿಟ್ಲಲ್ಲಿ ಕೆಲಸ ಸಿಕ್ಕರೆ ಹದಿನೈದು ಸಾವಿರದಿಂದ ಇಪ್ಪತ್ತೇಳು ಸಾವಿರವರೆಗೂ ಸ್ಯಾಲ್ರಿ ಸಿಗುತ್ತೆ. ಹಾಗೆ ಇದು ಪಾರ್ಟ್ ಒನ್ ವಿಡಿಯೋ. ನಿಮಗೇನಾದರೂ ಸಿಲೆಬಸ್ ಬಗ್ಗೆ ನೀವು ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. Thank you.